ಯಾವ್ಯಾವ ನಂಬರು ಅಲ್ಲಿ ಹುಟ್ಟಿರ್ತಾರೆ, ಬೆಸ್ಟ್ ಲಕ್ಕಿ ಕಲರ್ ಇಂಪಾರ್ಟೆಂಟ್ ಆಗುತ್ತೆ. ಲಕ್ಕಿ ಕಲರ್ನ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು ಅಂತಂದರೆ ಆ ಗ್ರಹದ ಗುಣಲಕ್ಷಣದ ಮೇಲೆ ನಾವು ನೋಡ್ತೀವಿ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಾರೆ, ಅವ್ರಿಗೆ ಆರೆಂಜ್ ಕಲರ್ ಆಗಿರ್ತಕ್ಕಂಥ ಒಂದು ಕರ್ಚೀಫ್ ಇಟ್ಕೊಂಡ್ರೆ ಸಾಕು. ಆರೆಂಜ್. ಅದು ಎಂಟು, ಹದಿನೇಳು ಮತ್ತು ಇಪ್ಪತ್ತಾರು ಡಾರ್ಕ್ ಬ್ಲೂ ಕಲರ್, ಕಡು ನೀಲಿ ಅಂತ ಕರಿತೀವಿ ನಾವು. ಹಸಿರು ತರಕಾರಿ ತಿನ್ನಿ ಅಂತ ಡಾಕ್ಟ್ರ್ ಹೇಳ್ತಾರೆ. ಯಾಕೆ ಹಸಿರು ಹೇಳ್ತಾರೆ? ಅದರಲ್ಲಿ ಆ ಹಸಿರಲ್ಲಿ ಒಂದು ಶಕ್ತಿ ಇದೆ. ಮೂರನೇ ತಾರೀಕು ಹುಟ್ಟಿರ್ತಾರೆ, ಹನ್ನೆರಡನೇ ತಾರೀಕು ಹುಟ್ಟಿರ್ತಾರೆ, ಇಪ್ಪತ್ತೊಂದನೇ ತಾರೀಕು ಹುಟ್ಟಿರ್ತಾರೆ ಮತ್ತು ಮೂವತ್ತನೇ ತಾರೀಕು ಹುಟ್ಟಿರ್ತಾರೆ. ಯಾವಾಗಲೂ ಕೂಡ ಅವರು lemon yellow kerchief. Five, fourteen, twenty ತ್ರೀಯಲ್ಲಿ ಹುಟ್ಟಿರ್ತಕ್ಕಂಥವ್ರು dark.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama nakshatra nadi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು mumthas ಅಬ್ದುಲ್ ನೆಲೆಡ್ಕ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಗುರುಜಿ, ಪ್ರತಿಯೊಬ್ಬರಿಗೂ ಕೂಡ ನನಗೆ ಈ ನಂಬರ್ ಲಕ್ಕಿ, ನನಗೆ ಈ ನಂಬರ್ ಲಕ್ಕಿ ಅನ್ನುವಂಥದ್ದು ಬಹಳಷ್ಟು ಇರುತ್ತೆ. ಸೊ ಈ ದಿವಸನೇ ನಾನು ಶುಭ ಯಾವುದಾದ್ರೂ ಒಂದು ಒಳ್ಳೆ ವಿಚಾರವನ್ನು ಆರಂಭ ಮಾಡ್ತೀನಿ, ನನಗೆ ಒಳ್ಳೇದಾಗುತ್ತೆ ಅನ್ನುವಂಥ ನಂಬಿಕೆ ಇರುತ್ತೆ. ಈಗ ನಮಗೆ ಅದೇ ಥರ ನೋಡೋದಾದ್ರೆ ಈ ನಂಬರಿಗೆ ಈ ಕಲರ್ ಲಕ್ಕಿ ಅನ್ನುವಂಥದ್ದು ಏನಾದರೂ ಇರುತ್ತಾ ಅಂತ ನೋಡೋದಾದ್ರೆ
ಒಳ್ಳೆ ವಿಚಾರ.
ಹ್ಮ್ ಹ್ಮ್
ಯಾವ್ಯಾವ ಡೇಟಲ್ಲಿ ಹುಟ್ಟಿರ್ತಾರೆ, the best lucky number ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಯಾವ್ಯಾವ ನಂಬರು ಅಲ್ಲಿ ಹುಟ್ಟಿರ್ತಾರೆ, ಬೆಸ್ಟ್ ಲಕ್ಕಿ ಕಲರ್ ಇಂಪಾರ್ಟೆಂಟ್ ಆಗುತ್ತೆ. ಈ ಬೆಸ್ಟ್ ಲಕ್ಕಿ ಕಲರ್ನ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು ಅಂತಂದರೆ ಆ ಗ್ರಹದ ಗುಣಲಕ್ಷಣದ ಮೇಲೆ ನಾವು ನೋಡ್ತೀವಿ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಾವು ಎಲ್ಲ ಸೀರೀಸಲ್ಲಿ ಹೋಗ್ತೀವಿ. ಈಗ ಸೀರೀಸಲ್ಲಿ ಹೋಗ್ಬೇಕಾದ್ರೆ ಯಾರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಾರೆ, ಅವ್ರಿಗೆ ಆರೆಂಜ್ ಕಲರ್ ಆಗಿರ್ತಕ್ಕಂಥ ಒಂದು ಕರ್ಚೀಫ್ ಇಟ್ಕೊಂಡ್ರೆ ಸಾಕು. ಆರೆಂಜ್, ಕೇಸರಿ. ಸೊ ಎಲ್ಲೇ ಕೆಲಸಕ್ಕೆ ಹೋಗಲಿ ಅವ್ರು ಕೇಸರಿ ಇಟ್ಕೊಂಡು ಹೋಗಲಿ, ಸಕ್ಸಸ್ ಜಾಸ್ತಿ ಆಗುತ್ತೆ. ಯಾರು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರ್ತಾರೆ, ಅವರಿಗೆ ಬಿಳಿ ಕರ್ಚೀಫು ತುಂಬಾ ಹೆಲ್ಪ್ ಆಗುತ್ತೆ. ಅವ್ರ ಜೋಬಲ್ಲಿ ಬಿಳಿ ಕರ್ಚೀಫ್ ಇಟ್ಕೊಂಡ್ರೆ ಅದ್ರ ವೈಬ್ರೇಷನ್ ಕಲರ್ ಥೆರಪಿ ಥರ ವರ್ಕ್ ಆಗುತ್ತೆ. ಹಾಗೆ ಯಾರು ಮೂರನೇ ತಾರೀಕು ಹುಟ್ಟಿರ್ತಾರೆ, ಹನ್ನೆರಡನೇ ತಾರೀಕು ಹುಟ್ಟಿರ್ತಾರೆ, ಇಪ್ಪತ್ತೊಂದನೇ ತಾರೀಕು ಹುಟ್ಟಿರ್ತಾರೆ ಮತ್ತು ಮೂವತ್ತನೇ ತಾರೀಕು ಹುಟ್ಟಿರ್ತಾರೆ, ಯಾವಾಗಲೂ ಕೂಡ ಅವರು lemon yellow kerchief, lemon yellow colour kerchief ಇಟ್ಕೋಬೇಕು ಯಾವಾಗಲೂ ಕೂಡ. ಅವ್ರಿಗೆ ಯಾವಾಗಲೂ ಕೂಡ ಒಂದು ವೈಬ್ರೇಷನ್ಸ್ ಜಾಸ್ತಿ ಇರುತ್ತೆ ಕಲರ್ ಥೆರಪಿಯಿಂದ. ಹಾಗೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಮತ್ತು ಮೂವತ್ತೊಂದನೇ ತಾರೀಕು ಹುಟ್ಟಿರ್ತಕ್ಕಂಥ ಡೇಟ್ ಅವರು ಬ್ರೌನ್ ಕಲರ್ ಕರ್ಚೀಫ್ ಇಟ್ಕೋಬೇಕು. ಬ್ರೌನ್, ಕಾಫಿ ಕಲರ್ ಅಂತ ಕರೀತಾರೆ. ಕಾಫಿ ಕಲರು ವಿಶೇಷವಾಗಿ ಅವ್ರಿಗೆ ಸ್ವಲ್ಪ ಶಕ್ತಿಯನ್ನು ತಂದುಕೊಡುತ್ತೆ. ಯಾರ್ಯಾರು ಫೈವ್, ಫೋರ್ಟೀನ್, ಟ್ವೆಂಟಿ ತ್ರೀಯಲ್ಲಿ ಹುಟ್ಟಿರ್ತಕ್ಕಂಥವ್ರು dark bottle green colour kerchief ಇಟ್ಕೋಬೇಕು. Dark bottle green colour kerchief, ಈ ಮಿಲ್ಟ್ರಿ ಗ್ರೀನ್ ಅಂತ ನಾವು ಕರಿತೀವಿ. ಆ ಕರ್ಚೀಫ್ ತುಂಬಾ ಹೆಲ್ಪ್ ಆಗುತ್ತೆ ಅವ್ರಿಗೆ.
ಯಾರು ಸಿಕ್ಸು, ಫಿಫ್ಟೀನು, ಟ್ವೆಂಟಿ ಫೋರಲ್ಲಿ ಹುಟ್ಟಿರ್ತಾರೆ, ಆರು, ಹದಿನೈದು, ಇಪ್ಪತ್ನಾಲ್ಕಲ್ಲಿ ಹುಟ್ಟಿರ್ತಾರೆ, ಅವ್ರಿಗೆ silk white colour, silk white colour, white ಕಲರಲ್ಲಿ ಕಾಟನ್ನು ಬರುತ್ತೆ, ಆದರೆ ಸಿಲ್ಕ್ ಸಿಲ್ಕಲ್ಲಿ ಬರ್ತಕ್ಕಂಥ ವೈಟ್ ವೈಟ್ ಸಿಲ್ಕ್ ಕರ್ಚೀಫು ಅವ್ರು ಯಾವಾಗಲೂ ಇಟ್ಕೊಂಡಷ್ಟು ಸ್ವಲ್ಪ ಹೆಚ್ಚಾಗಿ ಅವ್ರಿಗೆ ಪಾಸಿಟಿವಿಟಿ ಬರುತ್ತೆ. ಯಾರು ಸೆವೆನ್, ಸಿಕ್ಸ್ಟೀನ್ ಮತ್ತು ಟ್ವೆಂಟಿ ಫೈವಲ್ಲಿ ಹುಟ್ಟಿರ್ತಾರೆ ಅವರಿಗೆ grey colour kerchief, dark grey ಭಾಳ ಒಳ್ಳೆಯದು. ಸಿಮೆಂಟ್ ಕಲರ್ ಅಂತ ಬರುತ್ತೆ. ಈ ಸಿಮೆಂಟ್ ಹೊಡೆದಾಗ ಯಾವ ಕಲರ್ ಬರುತ್ತೋ ಆ dark cement colour, grey colour ತುಂಬ ಉತ್ತಮವಾಗಿರುತ್ತೆ. ನೆಕ್ಸ್ಟು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಎಂಟು, ಹದಿನೇಳು ಮತ್ತು ಇಪ್ಪತ್ತಾರು, ಡಾರ್ಕ್ ಬ್ಲೂ ಕಲರ್, ಕಡು ನೀಲಿ ಅಂತ ಕರಿತೀವಿ ನಾವು, ಆ ಕರ್ಚೀಫ್ ಇಟ್ಕೊಳ್ತಕ್ಕಂಥದ್ದು. ಕೊನೆಯ ಸಂಖ್ಯೆ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, dark red, post office red kerchief ಇಟ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡೋಕ್ಕೇನು ಖರ್ಚಿಲ್ಲ, ಇಟ್ಕೊಳ್ಳಿ, ವೈಬ್ರೇಷನ್ ಹೆಚ್ಚಾಗಿರುತ್ತೆ. ಯಾಕೆಂದರೆ ನಮ್ಮ ಬಿಳಿಯ ಬಣ್ಣದೊಳಗಡೆ, ಸೂರ್ಯನ ಬಿಳಿಯ ಬಣ್ಣದೊಳಗಡೆ ಏಳು ಏಳು ಕಲರ್ ಇದೆ. ಸಪ್ತಚಕ್ರಗಳಿಗೆ ಏಳು ಕಲರ್ ಬರ್ತಕ್ಕಂಥದ್ದು. ಸೊ ಕಲರ್ ಥೆರಪಿ ಇದ್ದೇ ಇರುತ್ತೆ. ರೇಡಿಯೇಷನ್ಸ್ ಮಾಡಬೇಕಾದ್ರೆ ಅದು ಕಲರ್ ರೇಡಿಯೇಷನ್ಸೇ ಬರೋದು. ತುಂಬ ಜನಕ್ಕೆ ಕಲರ್ ಇಟ್ಕೊಂಬಿಟ್ರೆ ಏನಾಗ್ಬಿಡುತ್ತೆ ಅಂತಾರೆ. ಒಂದು ಸೊಪ್ಪಲ್ಲಿ ಹಸಿರು ತರಕಾರಿ ತಿನ್ನಿ ಅಂತ ಡಾಕ್ಟ್ರ್ ಹೇಳ್ತಾರೆ. ಯಾಕೆ ಹಸಿರು ಹೇಳ್ತಾರೆ? ಅದರಲ್ಲಿ ಆ ಹಸಿರಲ್ಲಿ ಒಂದು ಶಕ್ತಿ ಇದೆ, ಗ್ರೀನ್ ಲೀವ್ಸ್ ಅಂತ ಕರೀತಾರೆ. ಆ ಗ್ರೀನ್ ಹೋದಾಗ ಆ ಗ್ರೀನ್ ಕಲರು ಒಳಗಡೆ ನಮ್ಮ ಒಂದು ತೇಜಸ್ಸನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಹಾಗೆ ಕಣ್ಣು ಚೆನ್ನಾಗಿರ್ಬೇಕಾದ್ರೆ ಕ್ಯಾರೆಟ್ ತಿನ್ನಿ ಅಂತಾರೆ, ಅದೊಂದು ಕಲರ್ ಇರುತ್ತೆ. ಆಮೇಲೆ ರಕ್ತ ಚೆನ್ನಾಗಾಗಬೇಕು ಅಂದರೆ ಪೊಮೊಗ್ರೆನೇಟ್ ತಿನ್ನಿ, ಅದು ಕೆಂಪಿದೆ ಅಂತಾರೆ. ಕಲರು ನಮ್ಮ ಹಣ್ಣುಗಳಲ್ಲೇ ಇದೆ. ಸೊ ಏಳು ಬಣ್ಣಗಳು ಕೂಡಿ ಬಿಳಿಯ ಬಣ್ಣವಾಯಿತು. ಏಳು ಬಣ್ಣಗಳಲ್ಲಿ ನಮ್ಮ ಬಿಳಿ ಬಣ್ಣ ಇದೆ, ಬಿಳಿ ಬಣ್ಣದಲ್ಲಿ ಏಳು ಬಣ್ಣ ಇದೆ. ಬಣ್ಣದ ಮಹಿಮೆ.
ಧನ್ಯವಾದಗಳು ಗುರುಜಿ. ಸೊ ಎಸ್, ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಯಾವ ಕಲರ್ ಲಕ್ಕಿ ಅನ್ನುವಂಥದ್ದನ್ನು ಗುರುಜಿ ಹೇಳಿದ್ದಾರೆ. ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿ ಅಂತ ಹೇಳ್ತಾ ಇಂಥ ಇಂಟ್ರೆಸ್ಟಿಂಗ್ ವಿಚಾರಗಳ ಜೊತೆಗೆ ಮತ್ತೆ ಬರ್ತೀವಿ. ನೋಡ್ತಾ ಇರಿ TV Vikrama nakshatra nadi ಕಾರ್ಯಕ್ರಮ. ನಮಸ್ಕಾರ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರನಾಡಿ ಜ್ಯೋತಿಷ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆ್ಯಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ nakshatra nadi ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.